ಹಲೋ ನಮಸ್ಕಾರ. ಈ ವರ್ಷದ ದೀಪಾವಳಿಗೆ ಉಪೇಂದ್ರ ಅವರ UI ಎನ್ನುವ ಸಿನಿಮಾ, ಶ್ರೀಮುರಳಿ ಅವರ Bagheera ಎನ್ನುವ ಸಿನಿಮಾ ಫೈಟ್, ಹಾಗೆಯೇ ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾದ ಹೊಸದಾದ ಅಪ್ಡೇಟ್ಸ್ಗಳು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಗಣೇಶ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಕೃಷ್ಣಂ ಪ್ರಣಯಸಖಿ ಎನ್ನುವ ಸಿನಿಮಾ ರಿಲೀಸ್ ಆಗುವುದಕ್ಕಿಂತಲೂ ಮೊದಲು ಥಿಯೇಟರ್ಗೆ ರಿಲೀಸ್ ಆಗಿ ಸೋತಿರುವ ಚಿತ್ರವಾಗಿದೆ ತ್ರಿಬಲ್ ರೈಡಿಂಗ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಮೇಘಾ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿದರು. ಚಿತ್ರವು ಥಿಯೇಟರ್ಗಳಲ್ಲಿ ಸೋತ ಬಳಿಕ OTTಯಲ್ಲೂ ಕೂಡ ರಿಲೀಸ್ ಆಗಿತ್ತು. ಇದೀಗ ಈ ಸಿನಿಮಾ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಪೃಥ್ವಿ ಅಂಬಾರ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚೌಕಿದಾರ್ ಎನ್ನುವ ಸಿನಿಮಾ ತಂಡವು ಸಿನಿಮಾದ ಹೊಸದೊಂದು ಸ್ಟಿಲ್ಲನ್ನು ರಿಲೀಸ್ ಮಾಡಿ ಕೆಲವೇ ದಿನಗಳಲ್ಲಿ ಸಿನಿಮಾದ ರಿಲೀಸ್ಗೆ ತಯಾರಿಯನ್ನು ನಡೆಸುವುದಾಗಿ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಧನ್ಯಾ ರಾಮ್ಕುಮಾರ್ ಅವರು ಕೂಡ ನಟಿಸ್ತಾ ಇದ್ದಾರೆ. ತೆಲುಗು ನಟ ಜೂನಿಯರ್ NTR ಅವರ ದೇವಾರ ಎನ್ನುವ ಸಿನಿಮಾದ ಟ್ರೈಲರ್ ದೊಡ್ಡ ಸದ್ದನ್ನು ಮಾಡಲು ಸಫಲವಾಗಿ ಚಿತ್ರವು ಈ ಬರುವ ಸೆಪ್ಟೆಂಬರ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಸೆನ್ಸರಿಂಗ್ ಕೆಲಸ ನಡೆದು U/A certificate sensor ಬೋರ್ಡ್ನಿಂದ ಸಿನಿಮಾಕ್ಕೆ ದೊರೆತಿದೆ. ಸಿನಿಮಾವು 2 ಗಂಟೆ 57 ನಿಮಿಷಗಳ ಕಾಲ ಇರಲಿದ್ದು, ಈ ಸಿನಿಮಾವು ಕರ್ನಾಟಕದಲ್ಲಿ ಕನ್ನಡ ಡಬ್ಡ್ ವರ್ಷನ್ ಕೂಡ ಒಂದು ದೊಡ್ಡ ರಿಲೀಸ್ ನಡೆಸ್ತಾ ಇದೆ. ಯಾಕಂದರೆ ಸಿನಿಮಾದ ಕನ್ನಡ ವರ್ಷನ್ ಸ್ವತಃ ಜೂನಿಯರ್ NTR ಅವರೇ ಮಾಡಿದ್ದಾರೆ. ಇನ್ನು ಈ ಸಿನಿಮಾದೊಂದಿಗೆ ಕ್ಲಾಶ್ ಆಗಿ ರಿಲೀಸ್ ಆಗಲಿದ್ದ ಸೆಪ್ಟೆಂಬರ್ 27ಕ್ಕೆ ರಿಲೀಸ್ ಆಗಬೇಕಿದ್ದ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗಿರುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಇನ್ನು ಸಿನಿಮಾ ತಂಡವು ಸಿನಿಮಾದ ಮುಂದಿನ ರಿಲೀಸ್ ಡೇಟ್ಗಾಗಿ ಇದೀಗ ಪ್ಲಾನ್ ಅನ್ನು ಕೂಡ ಮಾಡಿಕೊಳ್ತಿದ್ದಾರೆ. ಕನ್ನಡದಿಂದ ನಾಳೆ ಕಾಲಪತ್ತರ್ ಎನ್ನುವ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ವಿಕ್ಕಿ ವರುಣ್ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಸಿನಿಮಾದ ಟ್ರೈಲರ್ ಒಂದೊಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಂಡಿತ್ತು. ಈ ಸಿನಿಮಾವು ನಾಳೆ ಥಿಯೇಟರ್ಗಳಲ್ಲಿ ಗೆಲ್ಲುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಕನ್ನಡದಿಂದ ಇತ್ತೀಚೆಗೆ ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಮಾಡಿರುವ ಚಿತ್ರವಾಗಿದೆ ಇಬ್ಬನಿ ತಪ್ಪಿದ ಇಳೆಯಲಿ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಒಂದು ವಾರ ತಲುಪುತ್ತಿದ್ದ ಹಾಗೆ ಚಿತ್ರವು ಥಿಯೇಟರ್ಗಳ ನಿನ್ನೆ ಕಲೆಕ್ಷನ್ ಅನ್ನು ಸೇರಿಸಿ 1 ಕೋಟಿ ಕಡಿಯನ್ನು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾತ್ರವೇ ಈ ಸಿನಿಮಾವು ಪಡೆದುಕೊಳ್ಳುವಲ್ಲಿ ಸಫಲವಾಗಿದೆ. ಚಿಕ್ಕ ಬಜೆಟ್ನ ಸಿನಿಮಾವು ಇಷ್ಟು ದೊಡ್ಡ ಕಲೆಕ್ಷನ್ ಅನ್ನು ಮಾಡಿದ್ದು, ಸಿನಿಮಾವು ಮುಂದಿನ ವಾರ ಸೆಪ್ಟೆಂಬರ್ 20ರಿಂದ ವಿದೇಶದಲ್ಲೂ ಕೂಡ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಲಿದೆ. ನಾಳೆಯಿಂದ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕೂಡ ಇನ್ನೂ ಹೆಚ್ಚಲಿದ್ದು, ಆದರೂ ದೊಡ್ಡ ಮಟ್ಟಿನ ಸ್ಕ್ರೀನ್ ಕೌಂಟ್ ಇದುವರೆಗೂ ಸಿನಿಮಾಕ್ಕೆ ದೊರೆತಿಲ್ಲ. ಇತ್ತೀಚೆಗೆ ತೆಲುಗಿನಿಂದ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಫ್ಲಾಪ್ ಆಗಿದ್ದ ಚಿತ್ರವಾಗಿತ್ತು ರವಿತೇಜ ಅಭಿನಯದ ಮಿಸ್ಟರ್ ಬಚ್ಚನ್ ಎನ್ನುವ ಸಿನಿಮಾ. ಈ ಸಿನಿಮಾವು ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದ್ದು, ಸಿನಿಮಾವು ಕನ್ನಡ ಸೇರಿದಂತೆ ಹಲವಾರು ಭಾಷೆಗಳಲ್ಲಿ ಇದೀಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ. ಮಲಯಾಳಂ ನಟ ಟೊವಿನೋ ಥಾಮಸ್ ಅಭಿನಯದ ARM ಅಜೆಂಡೆ ರಂಡಾಂ ಮೋಷನಂ ಎನ್ನುವ ಮಲಯಾಳಂ ಸಿನಿಮಾವು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ತಾ ಇದೆ. ಸಿನಿಮಾವು 3Dಯಲ್ಲಿ ರಿಲೀಸ್ ಆಗಿದ್ದು, ಇವತ್ತು ರಿಲೀಸ್ ಆದ ಸಿನಿಮಾ ಒಂದೊಳ್ಳೆ ಗಳಿಕೆಯನ್ನೇ ಮೊದಲ ದಿನ ಕಂಡುಕೊಂಡಿದೆ. ಸಿನಿಮಾವು ಕರ್ನಾಟಕದಲ್ಲೂ ಕೂಡ ಒಂದೊಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ರಿಲೀಸ್ ಆಗಿದ್ದು, ಕನ್ನಡ ಡಬ್ಡ್ ವರ್ಷನ್ ಅಷ್ಟೊಂದು ದೊಡ್ಡ ಮಟ್ಟಿನಲ್ಲಿ ಸಿನಿಮಾದು ರಿಲೀಸ್ ಆಗಿಲ್ಲ. ಶ್ರೀಮುರಳಿ ಅಭಿನಯದ ಅತ್ಯಂತ ನಿರೀಕ್ಷೆಯ ಕನ್ನಡ ಸಿನಿಮಾ Bagheera ಎನ್ನುವ ಸಿನಿಮಾದ ರಿಲೀಸ್ ಡೇಟನ್ನು ಕೊನೆಗೂ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಹೋಂಬಾಳೆ ಫಿಲ್ಮ್ಸ್ ಅವರು ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾ ಇದ್ದು, ಈ ಸಿನಿಮಾಕ್ಕೆ ಚಿತ್ರಕಥೆಯನ್ನು ಪ್ರಶಾಂತ್ ನೀಲ್ ಅವರು ಬರೆದಿದ್ದಾರೆ. ಡಾಕ್ಟರ್ ಸೂರಿ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಸಿನಿಮಾದ ಅನೌನ್ಸ್ಮೆಂಟ್ ಆಗಿ ಸಿನಿಮಾದ ಶೂಟಿಂಗ್ ಆಗಿ ಹಲವಾರು ವರ್ಷಗಳೇ ಕಳೆದಿದೆ. ಇದೀಗ ಕೊನೆಗೂ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಂಡಿದೆ. ಈ ಬರುವ ಅಕ್ಟೋಬರ್ 31ಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಕ್ಕಾಗಿ ಸಿನಿಮಾ ತಂಡವು ಇದೀಗ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಅದು ಅಲ್ಲದೆ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಕೂಡ. ಈಗಾಗಲೇ ಉಪೇಂದ್ರ ಅವರ UI ಎನ್ನುವ ಸಿನಿಮಾವನ್ನು ಅಕ್ಟೋಬರ್ ತಿಂಗಳಿನಲ್ಲಿ ರಿಲೀಸ್ ಮಾಡುವುದಾಗಿ ತಿಳಿಸಿದ್ದಾರೆ. ಸಿನಿಮಾವು ಅಕ್ಟೋಬರ್ 31ಕ್ಕೆ ಅಂದರೆ ದೀಪಾವಳಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗುವ ಹೈ ಚಾನ್ಸ್ ಇತ್ತು. ಅಕ್ಟೋಬರ್ ತಿಂಗಳ ಮೊದಲೆರಡು ವಾರದಲ್ಲಿ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವುದಕ್ಕೆ ಚಾನ್ಸ್ ಇಲ್ಲ. ಆದ್ದರಿಂದಲೇ ನಾನು ಮೊನ್ನೆ ಕೊಟ್ಟ ಅಪ್ಡೇಟ್ನಂತೆ ಈ UI ಎನ್ನುವ ಸಿನಿಮಾವನ್ನು ಈ ವರ್ಷದಿಂದ ಸಿನಿಮಾ ತಂಡವು ರಿಲೀಸ್ ಮಾಡುತ್ತಾರಾ ಎನ್ನುವ ಡೌಟ್ ಕೂಡ ಈ ಸಿನಿಮಾದ ರಿಲೀಸ್ ಡೇಟ್ ಘೋಷಣೆಯಾದ ಬೆನ್ನಲ್ಲೇ ಇದೀಗ ಕಂಡು ಬರ್ತಾ ಇದೆ. ಯಾಕೆಂದರೆ ಹೋಂಬಾಳೆ ಫಿಲ್ಮ್ಸ್ ಅವರು ಅಷ್ಟು ಸುಲಭವಾಗಿ ಕ್ಲಾಶ್ ಮಾಡಿ ರಿಲೀಸ್ ಮಾಡುವುದಕ್ಕೆ ಚಾನ್ಸ್ ಇಲ್ಲ. ಕನ್ನಡದಿಂದ ಒಂದು ಬಿಗ್ ಬಜೆಟ್ ಸಿನಿಮಾ ಮಾತ್ರ ಅಕ್ಟೋಬರ್ 31ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಕ್ಲಾಶ್ ಆಗಿ ರಿಲೀಸ್ ಆಗುವುದಕ್ಕೆ ಚಾನ್ಸ್ ಇಲ್ಲ. ಆದ್ದರಿಂದಲೇ ಉಪೇಂದ್ರ ಅವರ UI ಎನ್ನುವ ಸಿನಿಮಾವನ್ನು ಅಕ್ಟೋಬರ್ ತಿಂಗಳಿನಿಂದ ರಿಲೀಸ್ ಮಾಡುವುದರಿಂದ ಸಿನಿಮಾ ತಂಡವು ಇದೀಗ ಮುಂದೂಡಿದ್ದಾರಾ ಎನ್ನುವ ಅನುಮಾನ ಕೂಡ ಕಂಡು ಬರ್ತಾ ಇದೆ. ಈ ಕುರಿತು ಕನ್ಫರ್ಮ್ ಆಗಿ ಅಧಿಕೃತವಾದ ಅನೌನ್ಸ್ಮೆಂಟ್ ಈ ಬರುವ ಸೆಪ್ಟೆಂಬರ್ 18ಕ್ಕೆ ಉಪೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಕ್ಸ್ಪೆಕ್ಟ್ ಕೂಡ ಮಾಡಬಹುದು. ನನ್ನ ಪ್ರಕಾರ ಉಪೇಂದ್ರ ಅವರ UI ಎನ್ನುವ ಸಿನಿಮಾವು ಅಕ್ಟೋಬರ್ 31ರಿಂದ ಥಿಯೇಟರ್ ರಿಲೀಸನ್ನು ಪೋಸ್ಟ್ಪೋನ್ ಮಾಡಿರುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ. ತಮಿಳುನಾಡ ತಲಪತಿ ವಿಜಯ್ ಅವರ the goat ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಂಡಿದೆ. ಅಷ್ಟು ದೊಡ್ಡ ಮಟ್ಟಿನ ರೆಸ್ಪಾನ್ಸೇ ಪಡೆದುಕೊಳ್ಳದೇ ಇರುವುದರಿಂದ ಸಿನಿಮಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಕಲೆಕ್ಷನ್ ಅನ್ನು ಥಿಯೇಟರ್ಗಳಲ್ಲಿ ಮಾಡ್ತಾ ಇಲ್ಲ. ಚಿತ್ರವು ಇದುವರೆಗೂ ಥಿಯೇಟರ್ಗೆ ರಿಲೀಸ್ ಆದ ಮೊದಲ ವಾರದಲ್ಲಿ 22 ಕೋಟಿ 50 ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಈ ಮೂಲಕ ತಲಪತಿ ವಿಜಯ್ ಅವರ ಕೆರಿಯರ್ನಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡಿರುವ ಎರಡನೇ ಸಿನಿಮಾ ಎನ್ನುವ ಖ್ಯಾತಿಯನ್ನು ಕೂಡ ಈ ಚಿತ್ರವು ಪಡೆದುಕೊಂಡಿದ್ದು, ಇದೀಗ ಈ ಸಿನಿಮಾವು ಕರ್ನಾಟಕದಲ್ಲಿ ಲಾಭದತ್ತ ಸಾಗ್ತಾ ಇದೆ. ಗೋಟ್ ಎನ್ನುವ ಸಿನಿಮಾ ಆದ ಬಳಿಕ ಅವರ ಮುಂದೆ ಬರ್ತಾ ಇರುವ ಚಿತ್ರವಾಗಿದೆ ತಲಪತಿ 69. ಅಂದರೆ ಅವರ ಕೆರಿಯರ್ನ 69ನೇ ಸಿನಿಮಾ ಕೂಡ ಹೌದು, ಕೊನೆಯ ಸಿನಿಮಾ ಕೂಡ ಹೌದು. ಈ ಸಿನಿಮಾವನ್ನು ಎಚ್ ವಿನೋದ್ ಎನ್ನುವ ನಿರ್ದೇಶಕರು ನಿರ್ದೇಶನ ಮಾಡಲಿದ್ದು, ನಮ್ಮ ಕನ್ನಡದ ನಿರ್ಮಾಣ ಸಂಸ್ಥೆ KD toxic ಎಂಬಿತ್ಯಾದಿ ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾ ಇರುವ KVN productions ಅವರು ಸಿನಿಮಾವನ್ನು ನಿರ್ಮಾಣ ಮಾಡಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳೆಲ್ಲವೂ ಈಗಾಗಲೇ ಕೇಳಿಬಂದಿದೆ. ಅದು ಹೊರತಾಗಿ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಸಮಂತ ನಟಿಸಲಿದ್ದು, ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಅನಿರುದ್ಧ್ ರವಿಚಂದರ್ ಅವರು ಮಾಡಲಿದ್ದಾರೆ. ಸದ್ಯಕ್ಕೆ ಕೇಳಿಬರ್ತಾ ಇರುವ ಹೊಸದಾದ ಮಾಹಿತಿಗಳ ಪ್ರಕಾರ ಸಿನಿಮಾದಲ್ಲಿ ತ್ರಿಷಾ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸುವ ಚಾನ್ಸಸ್ ಇದೆ. ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಸಿನಿಮಾ ತಂಡವು ಈ ಸಿನಿಮಾವನ್ನು ಈ ಬರುವ ಅಕ್ಟೋಬರ್ ತಿಂಗಳಿನಿಂದ ಶೂಟಿಂಗ್ ಆರಂಭ ಮಾಡುವುದು ಬಹುತೇಕ ಕನ್ಫರ್ಮ್ ಆಗಿದೆ. ಆದ್ದರಿಂದಲೇ ಸಿನಿಮಾ ತಂಡದ ಕಡೆಯಿಂದ ಈ ಚಿತ್ರದ ಅನೌನ್ಸ್ಮೆಂಟ್ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ. ಈ ಸೆಪ್ಟೆಂಬರ್ ತಿಂಗಳಲ್ಲೇ ಈ ಸಿನಿಮಾದ ಅನೌನ್ಸ್ಮೆಂಟ್ ಬರುವ ಹೈ ಚಾನ್ಸಸ್ಗಳು ಇದೀಗ ಕಂಡು ಬರ್ತಾ ಇದೆ. ಸಿನಿಮಾದ ಶೂಟಿಂಗ್ ಅನ್ನು ತುಂಬಾ ದಿನ ಮುಂದೂಡೋದಕ್ಕೆ ಚಾನ್ಸೇ ಇಲ್ಲ. ಅಕ್ಟೋಬರ್ ತಿಂಗಳಿನಲ್ಲೇ ಸಿನಿಮಾ ತಂಡವು ಹೇಳಿದಂತೆ ಸಿನಿಮಾದ ಚಿತ್ರೀಕರಣ ಆರಂಭವಾಗುವುದು ಕನ್ಫರ್ಮ್. ರಮೇಶ್ ಅರವಿಂದ್ ಅವರ ಇತ್ತೀಚೆಗೆ ಗಣೇಶ್ ಅವರೊಂದಿಗಿನ ಮಲ್ಟಿಸ್ಟಾರರ್ ಸಿನಿಮಾದ ಅನೌನ್ಸ್ಮೆಂಟ್ ನಡೆದಿತ್ತು. ಈ ಸಿನಿಮಾ ಆದ ಬಳಿಕ ರಮೇಶ್ ಅರವಿಂದ್ ಅವರ ಮತ್ತೊಂದು ಮಲ್ಟಿಸ್ಟಾರರ್ ಸಿನಿಮಾ ಬರಲು ಸಜ್ಜುಗೊಳ್ತಾ ಇದೆ.
ಈ ಸಿನಿಮಾದಲ್ಲಿ ಶಿವಣ್ಣ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. 90s ಕಾಲಘಟ್ಟದಲ್ಲಿ ದೊಡ್ಡ ಸದ್ದನ್ನೇ ಮಾಡಿದ್ದ ಒಂದು ಕಾಂಬೋ ಆಗಿದ್ದು ರಮೇಶ್ ಅರವಿಂದ್ ಶಿವಣ್ಣ ಕಾಂಬೋ. ಈ ಕಾಂಬೋದ ಸಿನಿಮಾವು ಇದೀಗ ಹಲವಾರು ವರ್ಷಗಳ ಬಳಿಕ ಬರ್ತಾ ಇರುವುದರಿಂದ ಸಿನಿಮಾದ ಮೇಲೆ ತನ್ನಂತಾನೇ ಹೈಪ್ ಹೆಚ್ಚುವ ಚಾನ್ಸಸ್ ಕೂಡ ಇದೆ. ಇದೀಗ ಈ ಸಿನಿಮಾದ ಅನೌನ್ಸ್ಮೆಂಟ್ ಈ ವರ್ಷದಲ್ಲೇ ನಡೆಯಲಿದೆ ಎನ್ನುವುದನ್ನು ಕೂಡ ಇದೀಗ ರಮೇಶ್ ಅರವಿಂದ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾವನ್ನು ಯಾರು ನಿರ್ದೇಶನ ಮಾಡಲಿದ್ದಾರೆ, ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಎಲ್ಲವೂ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ದೊರಕಲಿದೆ. ಇತ್ತೀಚೆಗೆ ದುನಿಯಾ ವಿಜಯ್ ಅವರ ಥಿಯೇಟರ್ಗೆ ರಿಲೀಸ್ ಆಗಿ ಒಳ್ಳೆಯ ಸದ್ದನ್ನು, ರೆಸ್ಪಾನ್ಸನ್ನು, ಕಲೆಕ್ಷನ್ ಅನ್ನು ಮಾಡಿರುವ ಭೀಮಾ ಎನ್ನುವ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಇತ್ತೀಚೆಗೆ OTT release ನಡೆಸಿತ್ತು. OTTಯಲ್ಲೂ ಕೂಡ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಂಡ ಬಳಿಕ ಈ ಸಿನಿಮಾವು ಇದೀಗ ತಮಿಳು, ತೆಲುಗು, ಮಲಯಾಳಂ ಭಾಷೆಯಲ್ಲೂ ಕೂಡ 3 ವರ್ಷದಲ್ಲೂ ಕೂಡ ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಕನ್ನಡದಿಂದ ಹೊಸದಾಗಿ ನಾಳೆ ಮೃದುಲಾ ಎನ್ನುವ ಸಿನಿಮಾವು ರಿಲೀಸ್ ಆಗಲಿದೆ. ಇನ್ನು ಹೊಸದಾಗಿ ಕನ್ನಡದಿಂದ ತಯಾರಾಗಿರುವ ಧ್ರುವ ತಾರೆ ಎನ್ನುವ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ರಿಲೀಸ್ ಆಗಿದ್ದು, ಈ ತಿಂಗಳಿನಲ್ಲೇ ಈ ಚಿತ್ರ ಕೂಡ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ತಮಿಳಿನಲ್ಲಿ ಒಂದು ದೊಡ್ಡ ಸದ್ದನ್ನೇ ಮಾಡಿದ್ದ ಒಂದು ಚಿತ್ರವಾಗಿತ್ತು ವಿಜಯ್ ಸೇತುಪತಿ, ತ್ರಿಷಾ ಅಭಿನಯದ 96 ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಆ ಬಳಿಕ ಕನ್ನಡಕ್ಕೂ ಕೂಡ ರೀಮೇಕ್ ಮಾಡಿತ್ತು. ಈ ಸಿನಿಮಾದಲ್ಲಿ ಗಣೇಶ್ ಪ್ರಮುಖ ಪಾತ್ರದಲ್ಲೂ ಕೂಡ ನಟಿಸಿದ್ರು. ಇದೀಗ 96 ಎನ್ನುವ ಸಿನಿಮಾಕ್ಕೆ ಸ್ವೀಕಲನ್ನು ತರಲು ಸಿನಿಮಾ ತಂಡವು ತಯಾರಿಯನ್ನು ನಡೆಸಿದ್ದಾರೆ. 96 ಎನ್ನುವ ಸಿನಿಮಾವನ್ನು ನಿರ್ದೇಶನ ಮಾಡಿರುವ ಪ್ರೇಮ್ ಕುಮಾರ್ ಅವರು 96 ಸಿನಿಮಾಕ್ಕೆ ಎರಡನೇ ಭಾಗ ಬರಲಿದೆ ಎನ್ನುವುದನ್ನು ಇದೀಗ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಈ ಕುರಿತು ಕನ್ಫರ್ಮ್ ಆಗಿಲ್ಲ. 96 ಎನ್ನುವ ಸಿನಿಮಾದ ಸ್ಕ್ರಿಪ್ಟ್ ವರ್ಕ್ಗಳು ತೆರೆಮರೆಯಲ್ಲಿ ನಡೀತಾ ಇದೆ ಎನ್ನುವುದನ್ನು ಕೂಡ ಇದೀಗ ಸ್ವತಃ ಪ್ರೇಮ್ ಕುಮಾರ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಪ್ರೇಮ್ ಕುಮಾರ್ ಅವರೇ ನಿರ್ದೇಶನ ಮಾಡಿರುವ ಕಾರ್ತಿ ಅಭಿನಯದ ಮೇಯಜಗನ್ ಎನ್ನುವ ಹೊಸದಾದ ಫೀಲ್ ಗುಡ್ ಸಿನಿಮಾವು ಈ ಬರುವ ಸೆಪ್ಟೆಂಬರ್ 27ಕ್ಕೆ ರಿಲೀಸ್ ಆಗಲಿದ್ದು, ಈಗಾಗಲೇ ಟೀಸರ್ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಂಡಿದೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನೆಲನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟನ್ನು ಕೂಡ ಮಾಡಿ.